ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಸ್ವರ್ಣ ಗೌರಿ ವ್ರತ ಇದೆ. ಅಂದರೆ ನಾವು ಗೌರಿ ಗುಡಿಗೆ ಹೋಗಿ ಪೂಜೆ ಮಾಡಿಕೊಂಡು ಇಲ್ಲಿ ಇರುವಂಥ ಮುತ್ತೈದೆಯರಿಗೆ ಒಂದು ಸ್ವಲ್ಪ ಮುತ್ತೈದೆಯರಿಗೆ ನಾವು ಬಾಗಿನವನ್ನು ಕೊಡ್ತೀವಿ. ಅರಿಶಿನ, ಕುಂಕುಮ, ಬಳೆ, ಎಲೆ, ಅಡಿಕೆ, ಹಣ್ಣುಗಳನ್ನ ಕೊಟ್ಟು ನಾವು ದೇವಿಯ ಆಶೀರ್ವಾದವನ್ನು ಪಡಿತೀವಿ. ಈ ಗೌರಿ ಪೂಜೆಯನ್ನು ಯಾಕೆ ಮಾಡಬೇಕು ಮತ್ತು ಅದರಿಂದ ಫಲವಂತ ಏನು ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮುಂದಿನ ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾವು ಗೌರಿ ಹಬ್ಬ ಅಂದ ತಕ್ಷಣ ಗೌರಿಯನ್ನು ಪೂಜೆ ಮಾಡ್ತೀವಿ, ಗಣೇಶನ ಕೂರಿಸ್ಕೋಬೇಕು ಅಂತೀವಿ. ಆದರೆ ಗೌರಿಯನ್ನ ಪೂಜೆ ಮಾಡೋದ್ರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಲಭಿಸುತ್ತೆ, ನಮಗೆ ಎಲ್ಲ ಮನೆಯಲ್ಲಿ ನಿಂತಿರೋ ಕಾರ್ಯಗಳೆಲ್ಲ ವಿಘ್ನವಾಗಿ ನೆರವೇರುತ್ತೆ ಅಂತ ಹೇಳ್ತಾರೆ. ಆದರೆ ಹಿಂದೆ ಷಣ್ಮುಖನಿಗೆ ಶಿವನೇ ಹೇಳಿರುವಂಥ ಒಂದು ಕಥೆ ಇದೆ. ಯಾರು ಇವತ್ತು ಪೂಜೆ ಮಾಡೋಕ್ಕಾಗಿಲ್ವೋ ಅಥವಾ ಪೂಜೆ ಮಾಡಿದ್ರೂ ಅದರ ಫಲವನ್ನು ಪಡೆದಿಲ್ವೋ ಅವರು, ಅಂದರೆ ಯಾರು ಪೂಜೆ ಮಾಡೋಕ್ಕಾಗಿಲ್ವೋ ಅವರು ಈ ಕಥೆಯನ್ನು ಕೇಳಿದ್ರೂ ಕೂಡ ಪೂಜೆ ಮಾಡಿದಷ್ಟೇ ಪುಣ್ಯವನ್ನು ಸಿಗುತ್ತೆ ಅಂತ ಹೇಳ್ತಾರೆ. ಅಂದರೆ ಎಲ್ಲರೂ ಪೂಜೆ ಮಾಡೋಕ್ಕಾಗಲ್ಲ, ಮತ್ತು ಪೂಜೆ ಮಾಡಿದರೂ ಕೂಡ ಈ ಕಥೆಯನ್ನು ಕೇಳೋದ್ರಿಂದ ತುಂಬ ಇನ್ನೂ ಫಲ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆ ಕಥೆಯನ್ನು ಅಂತ ಹೇಳ್ತೀನಿ. ಸಮಸ್ತ ದೇವತೆಗಳು ಮತ್ತು ಸಿದ್ಧರು, ಗಂಧರ್ವರು ಎಲ್ಲರೂ ಕೈಲಾಸ ಪರ್ವತದ ಶಿಖರದಲ್ಲಿ ಇರ್ತಾರೆ. ಅಲ್ಲಿ ಪಾರ್ವತಿ ಜೊತೆ ಸಿಂಹಾಸನಾಗಿದ್ದ ಪರಮೇಶ್ವರ ಸ್ವಾಮಿಯು ಅಲ್ಲಿರ್ತಾನೆ. ಆವಾಗ ಷಣ್ಮುಖನು ಕೇಳ್ತಾನೆ, ಎಲೈ ಪರಮೇಶ್ವರನೇ, ಸಮಸ್ತ ಲೋಕಾನುಗ್ರಹಕಾರವು ಪುತ್ರ ಪೌತ್ರಾಭಿವೃದ್ಧಿಕರವು ಸರ್ವೈಶ್ವರ್ಯ ಪ್ರದವೂ ಆಗಿರುವ ಒಂದು ವ್ರತವನ್ನು ಹೇಳು ಅಂತ ಕೇಳಿದಾಗ ಈಶ್ವರನು ಹೇಳ್ತಾನೆ, ಎಲೈ ಕುಮಾರಸ್ವಾಮಿ, ಸ್ವರ್ಣಗೌರಿ ವ್ರತವು ಜನರಿಗೆ ಸಕಲ ಸಂಪತ್ತುಗಳನ್ನು ಮಹಾಪುಣ್ಯವನ್ನು ಸಂಪಾದಿಸಿಕೊಡುವಂಥದ್ದು. ಈ ವ್ರತದ ಮಹತ್ವೆಯನ್ನು ಹೇಳ್ತೀನಿ ಬಾ ಅಂತ ಹೇಳ್ಬಿಟ್ಟು ಈ ಕಥೆಯನ್ನು ಹೇಳ್ತಾನೆ. ಪೂರ್ವಕಾಲದಲ್ಲಿ ಸರಸ್ವತಿ ನದಿ ತೀರದಲ್ಲಿ ವಿಮಲಾಪುರಿ ಎಂಬ ಒಂದು ಪಟ್ಟಣವಿತ್ತು. ಆ ಪಟ್ಟಣದಲ್ಲಿ ಕುಬೇರನಿಗೆ ಸಮಾನನಾದ ಚಂದ್ರಪ್ರಭನೆಂಬ ಅರಸನು ರಾಜ್ಯ ಪರಿಪಾಲನೆ ಮಾಡುತ್ತಿದ್ದನು. ಆ ದೊರೆಗೆ ವಿಸ್ತಾರವಾದ ಕಣ್ಣುಗಳುಳ್ಳ ಅಧಿಕ ಸೌಂದರ್ಯವತಿಯರಾದ ಇಬ್ಬರು ಪತ್ನಿಯರಿದ್ದರು. ರಾಜನು ಹಿರಿಯ ಪತ್ನಿಯಲ್ಲಿ ಅಧಿಕ ಅನುರಾಗಿಯಾಗಿದ್ದನು. ಚಂದ್ರಪ್ರಭಾ ರಾಜನು ಬೇಟೆಯಾಡಬೇಕೆಂದು ಅರಣ್ಯಕ್ಕೆ ಹೋದನು. ಆ ಕಾಡಿನಲ್ಲಿ ಅನೇಕ ಕಾಡು ಹಂದಿ, ಹುಲಿ, ಕಾಡೆಮ್ಮೆ, ಆನೆ ಮೊದಲಾದ ಮೃಗಗಳನ್ನು ಬೇಟೆಯಾಡುತ್ತಾ ಸಂಚರಿಸುತ್ತಿದ್ದಾಗ ಬಾಯಾರಿಕೆಯಿಂದ ಬಳಲಿದನು. ದಣಿವಾರಿಸಿಕೊಳ್ಳಲು ಸರೋವರವನ್ನು ಹುಡುಕುತ್ತಾ ಅಪ್ಸರಾ ಸ್ತ್ರೀಯರಿಂದಲೂ ಅರಳಿದ ಬಿಳಿ ಕಮಲಗಳಿಂದಲೂ ರಕ್ತೋತ್ಪಲಗಳಿಂದಲೂ ಅಲಂಕೃತವಾದ ಮತ್ತು ಚಕೋರ ಚಕ್ರವಾಕ ಕಾರಂಡ ಪಕ್ಷಿಗಳಿಂದಲೂ ಒಪ್ಪುತ್ತಿರುವ ನಿರ್ಮಲವಾದ ಜಲವುಳ್ಳ ಒಂದು ಸರೋವರವನ್ನು ಕಂಡನು.
ಅಲ್ಲಿ ದೇವತಾ ಪೂಜೆಯನ್ನು ಮಾಡುತ್ತಾ ವೃತದಿಂದ ದೀಕ್ಷಾಬದ್ಧರಾಗಿರುವ ಅಪ್ಸರಾ ಸ್ತ್ರೀಯರನ್ನು ಕಂಡನು. ಅರಸನು, ಎಲೆ ಅಪ್ಸರಾ ಸ್ತ್ರೀಯರುಗಳಿರ, ನೀವು ಯಾವ ವ್ರತವನ್ನು ಮಾಡುತ್ತಿರುವಿರಿ ಎಂದು ಕೇಳಲು ಅವರು, ನಾವು ಸ್ವರ್ಣಗೌರಿ ವ್ರತವನ್ನು ಮಾಡುತ್ತಿದ್ದೇವೆ, ಇದು ಮಹಾಶ್ರೇಷ್ಠವಾದ ವ್ರತವು ಎಂದು ಹೇಳಿದರು. ರಾಜನು, ಓ ಅಪ್ಸರಾ ಸ್ತ್ರೀಯರುಗಳೇ, ಈ ಶ್ರೀ ಸ್ವರ್ಣಗೌರಿ ವ್ರತದ ವಿಧಾನವನ್ನು ಹೇಳಿ ಅಂದಾಗ ಅವರು, ಭಾದ್ರಪದ ಮಾಸದ ಶುದ್ಧ ತದಿಗೆ ದಿನದಲ್ಲಿ ಈ ವ್ರತವನ್ನು ಆಚರಿಸಬೇಕು. 16 ವರ್ಷಗಳು ಈ ವ್ರತವನ್ನು ಮಾಡಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಅಥವಾ ಕೊನೆಯಲ್ಲಿ ಉದ್ಯಾಪನೆ ಮಾಡಬೇಕು ಎಂದು ಹೇಳಿದರು. ಈ ಮಾತನ್ನು ಕೇಳಿದ ರಾಜನು ಜಿತೇಂದ್ರಿಯನಾಗಿ ಕಲ್ಪೋಕ್ತ ಪ್ರಕಾರವಾಗಿ ಶ್ರೀ ಸ್ವರ್ಣಗೌರಿಯನ್ನು ಷೋಡಶೋಪಚಾರಗಳಿಂದ ಪೂಜೆ ಮಾಡಿ 16 ಗ್ರಂಥಿಗಳಿಂದ ಕೂಡಿದ ದಾರವನ್ನು ಬಲಗೈಲಿ ಧರಿಸಿ ತನ್ನ ಮನೆಗೆ ಬಂದು ಇಬ್ಬರು ಹೆಂಡತಿಯರಿಗೂ ಈ ವೃತ್ತದ ಬಗ್ಗೆ ತಿಳಿಸಿದನು. ಹಿರಿಯ ಹೆಂಡತಿಯು ಅತ್ಯಂತ ಕೋಪದಿಂದ ಗಂಡನ ಕೈಯಲ್ಲಿದ್ದ ವೃತದಾರವನ್ನು ಆತನ ಕೈಯಿನಿಂದ ಕಿತ್ತು ಮನೆಯ ಹೊರಗೆ ಇದ್ದ ಒಣಗಿದ ಗಿಡದ ಮೇಲೆ ಹಾಕಿದಳು. ರಾಜನು, ನೀನು ಹೀಗೆ ಮಾಡುವುದು ಯೋಗ್ಯವಲ್ಲ ಎಂದು ಎಷ್ಟು ಹೇಳಿದರೂ ಕೇಳದೆ ದಾರವನ್ನು ಎಸೆದಾಗ ಆ ಒಣಗಿಡದ ಮರ ಮೇಲೆ ಬೀಳ್ತು. ಆ ದಾರದ ಮಹಾತ್ಮೆಯಿಂದ ಚಿಗುರಿ ಹೂವು ಹಣ್ಣುಗಳಿಂದ ಆ ಒಣಗಿಡವು ತುಂಬಿತು. ಇದನ್ನು ಕಂಡ ಕಿರಿಯ ಹೆಂಡತಿಯು ಆ ದಾರವನ್ನು ತೆಗೆದುಕೊಂಡು ತನ್ನ ಕೈಯಲ್ಲಿ ಧರಿಸಿದ್ದರಿಂದ ಆಕೆಯು ಗಂಡನಿಗೆ ಅತಿ ವಿಶ್ವಾಸಪಾತ್ರಳಾಗಿ ಐಶ್ವರ್ಯ ಸಂಪನ್ನಳಾಗಿ ಸುಖದಿಂದ ಇದ್ದಳು. ಹಿರಿಯ ಹೆಂಡತಿಯು ವೃತಾಪಚಾರ ದೋಷದಿಂದ ರಾಜನಿಂದ ನಿರಾಕರಿಸಲ್ಪಟ್ಟು ಕಾಡಿನಲ್ಲಿರುವ ಋಷ್ಯಾಶ್ರಮಗಳಿಗೆ ಹೋದಳು. ಆಶ್ರಮವಾಸಿಗಳೂ ಸಹ ನೀನು ಮಹಾಪಾಪಿಷ್ಠಳು, ನಮ್ಮ ಆಶ್ರಮಗಳಿಗೆ ಬರಬೇಡ ಎಂದು ಹೇಳಿದ್ದರಿಂದ ಕಾಡಿನಲ್ಲಿ ಸಂಚಾರ ಮಾಡುತ್ತಾ ಹೋಗಲು ಅಲ್ಲಿ ಗಣಪತಿಯನ್ನು ನೋಡಿದಳು. ಗಣಪತಿಯನ್ನು ನೋಡಿದರೂ ಸಹ ಗೌರಿಯ ದರ್ಶನಾಪೇಕ್ಷೆಯಿಂದ ಉಪವಾಸವೇ ಇದ್ದು ಗಣಪತಿಯನ್ನು ಧ್ಯಾನ ಮಾಡುತ್ತಾ ಮುಂದಕ್ಕೆ ಹೊರಟಳು. ಅಲ್ಲಿ ವರಲಕ್ಷ್ಮಿಯನ್ನು ನೋಡಿದಳು. ಹೀಗೆ ಎಲ್ಲರನ್ನೂ ನೋಡಿ ಅವರಿಂದ ತಿರಸ್ಕರಿಸಲ್ಪಟ್ಟವಳಾಗಿ ಅತ್ಯಂತ ದುಃಖದಿಂದ ಕುಳಿತುಕೊಂಡಳು. ರಾಣಿಯು ಸ್ವರ್ಣಗೌರಿಯನ್ನು ನೋಡಿ ಸಂತೋಷಪಟ್ಟು ಶ್ರದ್ಧಾ ಭಕ್ತಿಗಳಿಂದ ಸಾಷ್ಟಾಂಗ ದಂಡ ಪ್ರಣಾಮವನ್ನು ಮಾಡಿ ದೇವಿಯನ್ನು ಸ್ತುತಿಸಿದಳು. ಆ ಸ್ತುತಿಯಿಂದ ಸಂತುಷ್ಟಳಾದ ಸ್ವರ್ಣಗೌರಿ ದೇವಿಯು ರಾಜಪತ್ನಿಗೆ ಸೌಭಾಗ್ಯ, ಪುತ್ರ ಸಂತಾನಾದಿ ವರಗಳನ್ನು ಕೊಟ್ಟು ಅಂತರ್ಧನಳಾದಳು. ಆ ರಾಜಪತ್ನಿ ಈ ವ್ರತವನ್ನು ಮಾಡಿದ್ದರಿಂದ ಸರ್ವೈಶ್ವರ್ಯ ಮುಕ್ತಳಾಗಿ ಪತಿಯೊಡನೆ ಅನೇಕ ಕಾಲ ಬಹು ಸೌಖ್ಯವಾಗಿ ಪುತ್ರ ಪೌತ್ರ ಸಮೇತಳಾಗಿದ್ದು ಗಂಡನ ಸಹಿತ ಶಿವಲೋಕವನ್ನು ಸೇರಿ ಶಿವ ಸಾಯುಜ್ಯವನ್ನು ಕೈವಲ್ಯ ಮುಕ್ತಿಯನ್ನು ಪಡೆದಳು. ಆದ್ದರಿಂದ ಈ ಸ್ವರ್ಣಗೌರಿ ವ್ರತವನ್ನು ಯಾವ ಸ್ತ್ರೀಯರು ಪ್ರತಿ ವರ್ಷವೂ ಭಾದ್ರಪದ ಶುಕ್ಲ ತದಿಗೆ ದಿನದಲ್ಲಿ ಮಾಡುವರೋ ಅವರಿಗೆ ಸಮಸ್ತ ಇಷ್ಟಾರ್ಥ ಸಿದ್ಧಿಯು, ಪುತ್ರ ಪೌತ್ರಾಭಿವೃದ್ಧಿಯು, ಮೋಕ್ಷವೂ ಆಗುವುದು ಎಂದು ಶಿವನು ಸುಬ್ರಹ್ಮಣ್ಯ ಸ್ವಾಮಿಗೆ ಹೇಳಿದ. ಇದು ಗೌರಿ ವ್ರತ ಕಥೆ. ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಯಾರು ಇದೇ ಕಥೆಯನ್ನು ಕೇಳ್ತಾರೋ ಗೌರಿ ವ್ರತವನ್ನು ಅಂದರೆ ಗೌರಿ ಪೂಜೆಯನ್ನು ಮಾಡಿದಷ್ಟೇ ಕೂಡ ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಗೌರಿ ಪೂಜೆಯ ಕತೆ.
ಇದು ಕೇಳಿದ್ದಕ್ಕೆ ಧನ್ಯವಾದಗಳು. ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಓಂ ಶ್ರೀ ಗೌರಿಯೇ ನಮಃ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.